ಅಗತ್ಯ ವಸ್ತುಗಳ ಬೆಲೆ ಏರಿಕೆ ನಿಯಂತ್ರಣಕ್ಕೆ ವಿಶೇಷ ಕಾನೂನು ಜಾರಿ ಮಾಡುವಂತೆ ಒತ್ತಾಯಿಸಿ ನಗರದಲ್ಲಿ ರೈತ ಸಂಘದಿಂದ ಪ್ರತಿಭಟನೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ನಿಯಂತ್ರಣಕ್ಕೆ ವಿಶೇಷ ಕಾನೂನು ಜಾರಿ ಮಾಡಿ ಬಡವರ ಬದುಕನ್ನು ರಕ್ಷಣೆ ಮಾಡಬೇಕೆಂದು ರೈತ ಸಂಘದಿಂದ ನಗರದ ಹೊಸ ಬಸ್ ಸ್ಟ್ಯಾಂಡ್ ವೃತ್ತಿನ ಚಿಪ್ಪು ಹಸಿ ಸೌದೆಯ ಸಮೇತ ಹೋರಾಟ ಮಾಡಿ ಗ್ರೇಡ್ 2 ತಹಸೀಲ್ದಾರ್ ಅನ್ಸಾಮರಿಯಾರವರ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ನೀಡಿ ಒತ್ತಾಯಿಸಲಾಯಿತು. ಸಹಕಾರ ಸಂಘಗಳಲ್ಲಿ ಸಾಲ ಸಿಗದೆ ಮಕ್ಕಳ ವಿದ್ಯಾಭ್ಯಾಸ, ಕೃಷಿ, ಮದುವೆ ಮತ್ತಿತರ ಮನೆ ನಿರ್ವಹಣೆಗೆ ಖಾಸಗಿ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಸಿಲುಕಿ ಸಾಲ ತೀರಿಸಲಾಗದೆ ಸ್ವಾಭಿಮಾನದ ಬದುಕಿಗೆ ಅವಮಾನ ತಡೆದುಕೊಳ್ಳಲಾರದೆ ಕುಟುಂಬಗಳೇ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಇದ್ದರೂ ಬಡವರ ಬದುಕನ್ನು ರಕ್ಷಣೆ ಮಾಡಬೇಕಾದ ಸರ್ಕಾರಗಳು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡುವ ಮುಖಾಂತರ ಜನವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಕೆ ನಾರಾಯಣಗೌಡ ಸರ್ಕಾರಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಡೀಸೆಲ್ ಪೆಟ್ರೋಲ್ ಇಳಿಕೆ ಮಾಡಲೇಬೇಕು. ಮೊಸರು ಹಾಲಿನ ಬೆಲೆ ಇಳಿಕೆ ಮಾಡಲೇಬೇಕು. ಮೊಸರು ಹಾಲಿನ ಬೆಲೆ ಏರಿಕೆ ಮಾಡಿರುವ ಹಣವನ್ನು ರೈತರಿಗೆ ನೇರವಾಗಿ ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಇಲ್ಲಿ ನೋಡಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ನಾವು ಆಯ್ಕೆ ಮಾಡಿರೋದು, ಅವನೇ ಆಯ್ಕೆ ಮಾಡಿರೋದಲ್ಲ. ಅವನಿಗೆಲ್ಲ ಒಂದು ಹೇಳ್ತೀನಿ ಕೇಳಿ ಮೇಡಮ್, ಅವ್ರಿಗಿರೋ ಮರ್ಯಾದೆ ಹೋರಾಟಗಾರರಿಗಿಲ್ವಾ? ಅಲ್ಲ, ಹೋರಾಟಗಾರರಿಗಿಲ್ವಾ? ಒನ್ ಅವರಿಂದ ಇದ್ದೀವಿ. ರಾಜೇಂದ್ರ ಅವ್ರಿಗೆ ನಾನು 10:45ಕ್ಕೆ ಫೋನ್ ಮಾಡಿದ್ದು, ನೋಡಪ್ಪ ಸುಮ್ಮನೆ ಬಿಸಿಲಲ್ಲಿ ಕಾಯೋದು ಬೇಡ ಬಾಪ ಅಂತೇಳಿ. ಆಯಿತು ಬರ್ತೀನಿ ಅಂತ ಹೇಳಿದ್ನು. MLA ಮೀಟಿಂಗನ್ನು ಅಷ್ಟು ಇಂಪಾರ್ಟೆಂಟಾ? ಯಾವತ್ತೂ ಜನಸಾಮಾನ್ಯರ ಮೀಟಿಂಗ್ ಒಂದು ಕರೆದಿಲ್ಲ. ಪ್ರತಿ ಸರಿ ಹೇಳ್ತಾನೆ, ಅವ್ರ ಲಕ್ಕ ಬರಲಿ, ಅವ್ರಿಗೆ ಇದು ಬರಲಿ, ಅವ್ರ ಕುಷ್ಠರೋಗ ಬರಲಿ ಅಂತೇಳಿ. ಬಾಣ ಈ ಕಡೆ ಬಂದು ಮಾತಾಡೋಣ.
ಬೆಲೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇವರೊಂದು ನೈಟ್ ಹೆಚ್ಚಿದ್ರೆ ಅವರೊಂದು ನೈಟ್ ಹೆಚ್ಚಿಸ್ತಾರೆ. ಇವತ್ತು ಜನ ಕೂಲಿ ಕಾರ್ಮಿಕರು ಜೀವನ ಮಾಡೋದು ದುಸ್ತರ ಆಗೋಗಿದೆ. ಅದರಿಂದ ಇವತ್ತು ನಾವು ಏನು ಸಾಂಕೇತಿಕವಾಗಿ ಧರಣಿ ಮಾಡಿ ನಿಮ್ಮ ಮುಖಾಂತರ ರಾಷ್ಟ್ರಪತಿಗಳು ಮನವಿ ಸಲ್ಲಿಸ್ತಾ ಇದ್ದೀವಿ. ಇದೇನಾದರೂ ಇಳಿಕೆ ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ನಿಮಗೆ ಈ ಒಂದು
ವಸ್ತುಗಳನ್ನು ಬೆಲೆ ಏರಿಕೆ ಮಾಡುವ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜನ ವಿರೋಧಿ ನೀತಿಯನ್ನು ಅನುಸರಿಸುವ ಮುಖಾಂತರ ಬಡವರ ಬದುಕನ್ನು ಇವತ್ತು ಬೀದಿಗೆ ತಳ್ತಾ ಇದ್ದಾರೆ. ಕೂಲಿ ನಾಲಿ ಮಾಡಿ ಜೀವನ ಮಾಡುವಂತಹ ಈ ಬಡವರ ಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ದಬ್ಬಾಳಿಕೆ ನಿರಂತರವಾಗಿ ಮಾಡ್ತಾ ಇದೆ. ಇದರ ಬಗ್ಗೆ ಚಕಾರವೆತ್ತಬೇಕಾದಂತಹ ವಿರೋಧ ಪಕ್ಷಗಳು ಮತ್ತು ಸ್ಥಳೀಯ ಶಾಸಕರು ಏನು ಬಾಯಿದ್ದು ಕುರುಡರಂತೆ, ಅವ್ರಿಗೆ ಮಾತೇ ಬರೋದಿಲ್ಲ, ಮೂಕರಂತೆ ವರ್ತನೆ ಮಾಡ್ತಾ ಇದ್ದಾರೆ. ಇವತ್ತು ಬೆಳೆದ ಬೆಳೆಗೆ ಬೆಲೆ ಇಲ್ಲ, ಮತ್ತು ಕೂಲಿ ಸಿಗ್ತಾ ಇಲ್ಲ. ನರೇಗಾದಲ್ಲಿ ಕೂಲಿ ಕಾರ್ಮಿಕರ ಹೆಸರಿನಲ್ಲಿ ಇವತ್ತು JCBಗಳ ಮುಖಾಂತರ ಕೆಲಸ ಮಾಡಿ ಲೂಟಿ ಮಾಡ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿರುವಾಗ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಏನು ಈ ಪ್ರಮೇಯ ಇತ್ತ?
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನು ಏರಿಕೆ ಮಾಡಿದೆ. ಅದರ ಜೊತೆಗೆ ಇವತ್ತು ಅಡುಗೆ ಅನಿಲವನ್ನು ಏರಿಕೆ ಮಾಡುವ ಮುಖಾಂತರ ಇವತ್ತು ಮತ್ತೆ ಗ್ರಾಮೀಣ ಪ್ರದೇಶದ ಜನರು ಸೌದೆಯನ್ನು ಮೊರೆ ಹೋಗುವಂತಹ ಏನು ಮೊರೆ ಹೋಗುವಂತೆ ಮಾಡುವಂತಹ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತ ವಿರೋಧಿ ಧೋರಣೆಯನ್ನು, ಜನ ವಿರೋಧಿ ಧೋರಣೆಯನ್ನು ಖಂಡಿಸಿ ಇವತ್ತು ಮೆಕ್ಕೆ ಪಲ್ಲವಿ ಸರ್ಕಲ್ನಲ್ಲಿ ಚಿಪ್ಪುಗಳನ್ನು ಮತ್ತು ಮಡಿಕೆ ಒಲೆಯನ್ನು ಇಡುವ ಮುಖಾಂತರ ಹೋರಾಟ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಏರಿಕೆಯಾಗಿರುವ ಬೆಲೆ ಇಳಿಕೆಯನ್ನು ಮಾಡಲೇಬೇಕು. ಇಲ್ಲವಾದರೆ ಎಲ್ಲ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನು ಜಾನುವಾರುಗಳ ಸಮೇತ ಬಂದ್ ಮಾಡುವ ಮುಖಾಂತರ ರೈತರ ಎರಡನೇ ಮುಖವನ್ನು ತೋರಿಸಿಕೊಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.